ಯಾವುದೇ ಒಂದು healthy best of luck.
Thank you.
ಇದರಲ್ಲಿ ಸಕ್ಸಸ್ ಸ್ಟೋರೀಸ್ ಇದೆ, ಅದ್ರಲ್ಲಿ ಆಶಾ ಮ್ಯಾಮ್ದು ಇದೆ, ಓದಿ.
ಹಾಂ ಸರಿ,
ಹ್ಞೂ.
ಆಲ್ sir.
thank you
ನಿಮ್ಮ ಮದುವೆ ಆಗಿ ಎಷ್ಟು ವರ್ಷ ಆಯಿತು, ಏನು ವರ್ಕ್ ಮಾಡ್ತಾ ಇದ್ದೀರಾ ಅಂತ ಹೇಳ್ಬೋದಾ?
ಮೇಡಮ್. ನಾವು ಡ್ರೈವಿಂಗ್ ವರ್ಕ್ ಮಾಡೋದು.
Okay
ನಾವು ಮದುವೆಯಾಗಿ ಹನ್ನೊಂದು ವರ್ಷ ಆಯಿತು.
okay,
ಸುಮಾರು ಕಡೆ ತೋರಿಸಿದ್ರೂ ನಮಗೆ ಏನು ಅಷ್ಟು ಕ್ಲಾರಿಟಿ ಕೊಟ್ಟಿರಲಿಲ್ಲ, ಯಾವುದೇ ಡಾಕ್ಟ್ರಾಗಲಿ ಯಾವುದೇ ಒಂದು ಹಾಸ್ಪಿಟ್ಲಾಗಲಿ. ಇಲ್ಲಿಗೆ ಬಂದಮೇಲೆ ನಾವು ಸಕ್ಸಸ್ ಅನ್ನೋದು ಕಂಡಿದ್ದೀವಿ. ನಮಗೂ ಎಲ್ಲ ಒಳ್ಳೆಯದಾಗಿದೆ. ಫಾರ್ಮಸಿಯಿಂದ ನಮ್ಗೆ ಪ್ರತಿಯೊಂದು ಡಾಕ್ಟ್ರಿಂದ ಹಿಡಿದು ಸಿಸ್ಟ್ರಿಂದ ಹಿಡಿದು ನಮಗೆ ಎಲ್ಲರೂ ಒಂದು ಭರವಸೆ ಕೊಟ್ಟು ಮುಂದಕ್ಕೆ ತಗೊಂಡೋಗಿದ್ದಾರೆ ನಮ್ಮನ್ನು. ನಾವು ಫುಲ್ಲು ಲಾಸ್ಟ್ ಇನ್ನೇನು ಎಂಡ್ ಮೂಮೆಂಟಲ್ಲಿದ್ದೋ, ಇಷ್ಟು ನಾವು ಇದು ಆಗ್ತೀವಿ ಅಂತಲೇ ಗೊತ್ತಿರಲಿಲ್ಲ. ಆ ಥರ ಪಾಸಿಟಿವ್ ಬರುತ್ತೆ, ಅದು ನಮ್ಮ ಓನ್ ಇದರಿಂದ ಅಂತಲೇ ನಮಗೆ ಅಷ್ಟು ಕ್ಲಾರಿಟಿ ಇರಲಿಲ್ಲ. ಒಟ್ಟಿನಲ್ಲಿ thank to all ಎಲ್ಲರಿಗೂ.
thank you sir. Sir, ನಿಮಗೆ ಫಸ್ಟ್ ಗರ್ಭಗುಡಿ ಹೇಗೆ ಗೊತ್ತಾಯಿತು ಸರ್? ಯಾರಾದ್ರು ರೆಫರ್ ಮಾಡಿದ್ರಾ?
ರೆಫರ್ ಏನಿಲ್ಲ ಮೇಡಮ್, ನಾವು ಹಂಗೆ ಇನ್ಸ್ಟಾದಲ್ಲಿ ನೋಡಬೇಕಾದ್ರೆ ನೋಡಿದ್ದು. ಆವಾಗ ನಾವು ಹೋಗೋಣ ಅಂತೇಳ್ಬಿಟ್ಟು ಬಂದಿದ್ದು ಇಲ್ಲಿಗೆ.
ಓಕೆ, ನಿಮಗೆ ಗರ್ಭಗುಡಿಗೆ ಬರೋಕ್ಕಿಂತ ಮುಂಚೆ ಬೇರೆ ಕಡೆ ಎಲ್ಲ ಯಾವ ಟ್ರೀಟ್ಮೆಂಟ್ ತಗೊಂಡಿದ್ರಿ ಸರ್? ಬೇರೆ ಹಾಸ್ಪಿಟಲ್ ವಿಸಿಟ್ ಮಾಡಿದ್ದೀರಾ ಅಂತ ಹೇಳಿ ಹೇಳಿದ್ರಿ.
ಬೇರೆ ತುಂಬ ಹಾಸ್ಪಿಟ್ಲಲ್ಲಿದೆ ಮೇಡಮ್.
ಹ್ಞೂ
ಬೇರೆ ತುಮಕೂರಲ್ಲಿ, ಮಲ್ಲೇಶ್ವರಮಲ್ಲಿ ಸುಮಾರು ಕಡೆ ಹೋಗಿದ್ದೀವಿ. ಮತ್ತು ಕೋಲಾರಲ್ಲಿ ಸುಮಾರು ಕಡೆ ಹೋಗಿದ್ದೀವಿ.
ಹ್ಞೂ
ಇಲ್ಲಿಗೆ ಬಂದಮೇಲೆ ನಮಗೆ ಸಕ್ಸಸ್ ಅನ್ನೋದು ಗೊತ್ತಾಗಿದೆ.
ಓಕೆ, ಈಗ ಗರ್ಭಗುಡಿಗೆ ಫಸ್ಟ್ ಎಂಟರ್ ಆದಾಗ ನಿಮಗೆ ಹೇಗೆ ಅನ್ನಿಸ್ತು ಸರ್? ಆ ಫೀಲಿಂಗ್ನ ಸ್ವಲ್ಪ ಶೇರ್ ಮಾಡ್ಕೊಳ್ಳಿ.
ಸ್ಟಾರ್ಟಿಂಗ್ ಬಂದಾಗ ಮೇಡಮ್ ನಮಗೇನು ಒಂಥರ ಭಯನೇ ಇತ್ತು, ಏನಾಗುತ್ತಪ್ಪ ನಮಗೆ, ಸುಮ್ಮನೆ ಎಲ್ಲ ಕಡೆ ಓಡಾಡಿದ್ದೀವಿ, ನಮಗೇನು ಸುಮ್ಮನೆ ಇಲ್ಲಿ ದುಡ್ಡು ಖರ್ಚು ಮಾಡಿಸ್ತಾರಾ ಏನು ಅನ್ನೋದೇ ರಿಯಲ್ ಫ್ಯಾಕ್ಟ್ ಇತ್ತು.
ಹ್ಞೂ ಹ್ಞೂ
ನಮ್ಗೆ ಇಲ್ಲಿ ಬಂದಮೇಲೆ ಗೊತ್ತಾಗಿದ್ದು ಎಲ್ಲ ಒಂದು ಖುಷಿ ಖುಷಿಯಿಂದ ಮಾತಾಡಬೇಕಾದ್ರೆ ಯಾವಾಗ ನಮ್ಗೆ ಗೊತ್ತಾಯಿತು, ಇಲ್ಲ ನಮಗೇನೋ ಒಂದು ಪಾಸಿಟಿವ್ನೆಸ್ ಇದೆ ಇಲ್ಲಿ, ನಾವು ಮುಂದೆ ಮೂವ್ ಮಾಡೋಣ ಅಂದ್ಬಿಟ್ಟು ನಮ್ಮ ಮಿಸ್ಸಸ್ಸು ಕೂಡ ಆವಾಗ ಇಲ್ಲೇ ಹೋಗೋಣ ರೀ ಅಂದ್ಬಿಟ್ಟು ಕನ್ಫರ್ಮ್ ಮಾಡಿದ್ರು.
ಹ್ಞೂ
ನಾವು ನೆಕ್ಸ್ಟು ಬೇರೆ ಕಡೆ ಒಂದು ಕಡೆ ಹೋಗೋಣ ಅಂತಲೂ ಅಂದ್ಕೊಂಡಿದ್ದು. ಆಮೇಲೆ ಯಾವಾಗ ನಮಗೆ ಪದೇ ಪದೇ ಮನೋಜ್ ಅವರು ಅವರು ಎಲ್ಲ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ಗಳೆಲ್ಲ ಫಿಕ್ಸ್ ಮಾಡಿದ್ರು, ನಾವು ಆವಾಗ <laughs> ಫುಲ್ಲು ಇಲ್ಲೇ ತೋರಿಸೋಣ ಅಂದ್ಬಿಟ್ಟು ಡಿಸೈಡ್ ಆಗ್ಬಿಟ್ಟು.
ಓಕೆ, ಇಲ್ಲಿ ಗರ್ಭಗುಡಿಲಿ ನೀವು ಯಾವ ಟ್ರೀಟ್ಮೆಂಟನ್ನು ತಗೊಂಡಿದ್ದೀರಾ ಸರ್?
ಮೇಡಮ್ ನಾವಿಲ್ಲಿ I you I ಟ್ರೀಟ್ಮೆಂಟ್ನ ತೊಗೊಂಡಿದ್ದೀವಿ. ನಮ್ಮದೇ I I V F ನಮ್ಮದೇ ಓನ್ ಇದರಿಂದ ಮಾಡ್ಕೊಂಡಿದ್ದೀವಿ.
I V F. ಹ್ಞೂ ಹ್ಞೂ ಓಕೆ
ಅನಿತಾ ಮೇಡಮ್ ಅವರು ಅವರು ತುಂಬ ನಮಗೆ ಸಪೋರ್ಟ್ ಮಾಡಿದ್ರು. ಓಪೇ ಇಲ್ಲದೆ ಇದ್ದಾಗ ನಾನು ಡಾಕ್ಟ್ರ್ ಹೇಳ್ತಾ ಇದ್ದೀನಿ ನೀವು ಮುಂದೆ ಹೋಗಿ ಅಂತ ಅವರು ನಮ್ಗೆ ಸಪೋರ್ಟ್ ಮಾಡಿದ್ರು.
ಓಕೆ,
ಸ್ಟಾರ್ಟಿಂಗ್ ಬಂದಾಗ ನಮ್ಮ ಮಿಸ್ಸಸ್ಗೆ ಅದನ್ನೇ ಹೇಳಿದ್ರು ಅವರು, ನೀವು ಸುಮ್ಮನೆ ಮೇಡಮ್ ಅದು ಇದು ರಿಪೋರ್ಟ್ಗಳು ನಾವು ತೋರಿಸ್ಬೇಕಾದ್ರೆ ನೀವು ಡಾಕ್ಟ್ರಲ್ಲ ನಾನು ಡಾಕ್ಟ್ರು, ನಾವು ಹೇಳ್ದಂಗೆ ಕೇಳಿ ಅಂತ ಅಂದರು ಅವರು ಅವತ್ತು. ಆವಾಗ ನಮಗೊಂದು ಹೋಪ್ ಬಂತು. ಹಂಗಾಗಿ ಇಲ್ಲಿ ಒಟ್ಟು ನಮಗೆ ಒಳ್ಳೇದು ಅನ್ನಿಸ್ತು.
ಮ್ಯಾಮ್, ನಿಮಗೆ ಹೇಗೆ ಅನ್ನಿಸ್ತು ಮ್ಯಾಮ್ ಎಂಟೈರ್ ಅವ್ರ ಜರ್ನಿ, ಅಂದರೆ ನೀವು ಕೊಡುವಂಥ ಸಜೆಷನ್ಸ್?
ಇಲ್ಲ, ಒಂಥರ ಮಿರಾಕಲ್ ಪ್ರೆಗ್ನೆನ್ಸಿ ಹೇಳ್ಬೋದಾ?
ಆಯ್ತು.
ಏನಂದರೆ ನಿಲ್ ಸ್ಪರ್ಮ್ಸು ಟೆಸಾ ಮಾಡಿ ಫೋರ್ ಸ್ಪರ್ಮ್ಸೇ ಸಿಕ್ಕಿದ್ದು. ಫೋರ್ ಸ್ಪರ್ಮ್ಸ್ ಫ್ರೀಸ್ ಮಾಡಿದ್ವಿ, ಎಗ್ಸ್ ಚೆನ್ನಾಗಿ ಸಿಕ್ತು. ಆದರೆ ನಾಲ್ಕು egg we fertilise with the four sperms. ಆ ಫೋರ್ ಸ್ಪರ್ಮ್ಸಲ್ಲಿ ಎಂಬ್ರಿಯೋ ಟ್ರಾನ್ಸ್ಫರ್ ಮಾಡಿ she has conceived and it is continuing fourth month. ನಿಜವಾಗ್ಲೂ ಒಂಥರ miracle pregnancy. Hearty congratulations to you both.
Thank you ma'am.
ಬಂದಾಗಲಿಂದ ನಾವು ಅವ್ರ ಪ್ರೊಫೆಷನ್ ವೈಸ್ ಆಗಲಿ ಇನ್ನೊಂದಾಗಲಿ ಇಷ್ಟು ಅಫೋರ್ಡಬಿಲಿಟಿ ಅವ್ರ ಕೈಲಿ ಆಗುತ್ತಾ, ವೆದರ್ ಇದೆಲ್ಲ ಕೋಪಪ್ ಮಾಡ್ಕೊಳಕ್ಕಾಗತ್ತಾ ಎಕ್ಸ್ಪೆನ್ಸಸ್ ಅಂತ ಡೌಟ್ ಅಂತೂ ಇತ್ತು. ಬಟ್ ಆದರೆ ನಾವು ಹೇಳಿದ ಪ್ರತಿಯೊಂದು ಫಾಲೋ ಮಾಡಿದ್ದಾರೆ. ಸ್ಟಬ್ಬನ್ ಹಸ್ಬೆಂಡ್ ಸ್ಪರ್ಮ್ಸೇ ಅಂತ.
ಹ್ಞೂ
ಸೊ ಅದು ಹಾಗೆ ಅವ್ರಿಗೆ ದೇವ್ರು ಒಳ್ಳೇದೇ ಮಾಡಿದ್ದಾರೆ.
ಹೌದು.
ಮ್ಯಾಮ್, ನಿಮಗೆ ಅನ್ ಸರ್ ನಿಮ್ಮಿಬ್ಬರಿಗೂ ಇಲ್ಲಿ ಗರ್ಭಗುಡಿ ಜರ್ನಿನ ಸ್ವಲ್ಪ ಶೇರ್ ಮಾಡ್ಕೊಬೋದಾ? ಈಗ ಡಾಕ್ಟರ್ಸ್ ಆಗಿರ್ಬೋದು, ನರ್ಸ್ಗಳ ಬಗ್ಗೆ ಆಗಿರ್ಬೋದು, ಏನಾದ್ರು ನಿಮ್ಮ ಎಂಟೈರ್ ಜರ್ನಿನ ಶೇರ್ ಮಾಡಿ ಸರ್.
ಅದೇ ಮೇಡಮ್, ನಾವು ಸ್ಟಾರ್ಟಿಂಗ್ ಬಂದಾಗ ಅದೇ ನಾನು ಹೇಳ್ದ್ನಲ್ಲ, ಹಂಗಾಗಿ ನಮಗೆ ಏನೂ ಹೋಪೇ ಇಲ್ಲ ಅಂದಾಗ ಎಲ್ಲರೂ ನಮ್ಗೆ ಅಷ್ಟು ಸಪೋರ್ಟ್ ಕಾಪ್ರೇಟಿವ್ ಮಾಡಿದ್ರು.
ಹ್ಞೂ.
ಅಷ್ಟು ಆಗುತ್ತೆ, ನೀವು ಮುಂದೆ ಹೋಗಿ. ಬ ನಾವು ಬಂದ ತಕ್ಷಣ ಅಷ್ಟೇ ನಮಗೆ ಬರೀ ಹಾಫ್ ಆನ್ ಅವರ್ ಅಷ್ಟೇ ನಮ್ಗೆ ಪರ್ಮಿಷನ್ ಕೊಡ್ತಾಯಿದ್ರು ಕೆಲಸದಲ್ಲಿ. ಆ ಟೈಮಲ್ಲಿ ನಾವು ಬಂದು ಇಲ್ಲಿ ಟ್ರೀಟ್ಮೆಂಟ್ ತೊಗೊಂಡು ಹೋಗಬೇಕು ಅಂದರೆ ನಮಗೆ ಅಷ್ಟು ಇಲ್ಲಿ ನಮಗೆ ಸ್ಟಾಫ್ಗಳು ಸಪೋರ್ಟ್ ಮಾಡ್ತಾಯಿದ್ರು.
ಹೌದು.
ಹಂಗಾಗಿ ನಾವು ಇಷ್ಟು ಇಷ್ಟು ನಾವು ಸಕ್ಸಸ್ ಕಾಣೋಕ್ಕಾಯ್ತು.
ಹಾಫ್ ಆನ್ ಅವರಲ್ಲಿ ಬಂದು ಹೋಗ್ತಾ ಇದ್ರಾ?
ಬರ್ತಿದ್ದೆ ಮೇಡಮ್, ಹಾಫ್ ಆನ್ ಅವರಲ್ಲಿ ಬಂದು ಅವರು
ಎಗ್ ಪಿಕಪ್ಪಲ್ಲೆಲ್ಲ ನಾವು ನಾನು ಡ್ಯೂಟಿಗೆ ಹೋಗೋದ್ರಿಂದ ಪರ್ಮಿಷನ್ ಕೇಳ್ಕೊಂಡೆ ನಾವು ಬರ್ತಾ ಇದ್ದಿದ್ದು.
ಇಬ್ಬರು ಡ್ಯೂಟಿಲಿ ಇರ್ತಿದ್ವಲ್ಲ.
ಬಂದು ಅವಾಗ ಸಿಸ್ಟರ್ಸೇ ಆಗಲಿ ಬೇಗ ನಮ್ಗೆ ಇಂಜೆಕ್ಷನ್ ಹಾಕಿ ಬೇಗ ಕಳಿಸೋರು, ಕೋಪ್ರೇಟ್ ಮಾಡೋರು.
ಕಳಿಸ್ಕೊಡಿ. ಅಂದರೆ ನಿಮ್ಗೆ ಇಲ್ಲಿ ಏನಾದ್ರು ಫೀಡ್ಬ್ಯಾಕ್ ಈ ಥರ ಚೇಂಜಸ್ ಮಾಡಿದರೆ ಸ್ವಲ್ಪ ಇದು ಒಳ್ಳೇದಿತ್ತು ಅನ್ನೋ ಥರ ಏನಾದ್ರು ಇದೆಯಾ ಸರ್? ಫೀಡ್ಬ್ಯಾಕ್ ಆರ್ ಸಜೆಷನ್
ಚೇಂಜಸ್ ಅಂತ ನಮ್ಗೆ ಅಷ್ಟು ಐಡಿಯಾ ಇಲ್ಲ.
ನಮಗೇನು ಹಂಗೆ ಅನಿಸಿಲ್ಲ.
ಏನಾದ್ರು ಕೊಡಿ. ಓಕೆ ಸರ್, ಅಂದರೆ ನಿಮ್ಮ ನೀವೇ ಹೇಳಿದ್ರಿ ಲೆವೆನ್ ಇಯರ್ಸ್ ಆಗಿ ನಮಗೆ ಪಾ ಈಗ ಪಾಸಿಟಿವ್ ರಿಸಲ್ಟ್ ಸಿಕ್ಕಿದ್ದು ಅಂತ ಹೇಳಿ. ಈಗ ನಿಮಗೆ ಎಂಬ್ರಿಯೋ ಟ್ರಾನ್ಸ್ಫರ್ ಆದಮೇಲೆ ಫ ಪಿ ಜಿಲಿ ನೀವು ಸ್ಟೇ ಆಗಿದ್ರಿ ಅಲ್ವಾ ಮ್ಯಾಮ್?
ಹೌದು.
ಹೌದು,
ಅಲ್ಲಿ ಇದು ಬ್ಲಡ್ ಟೆಸ್ಟ್ ಎಲ್ಲ ಕೊಟ್ಟಿದ್ದು ಕೊಟ್ಟು ಮಧ್ಯಾಹ್ನ ತನಕ ವೆಯ್ಟ್ ಮಾಡಿದ್ದೀರಾ ನಿಮ್ಮ ರಿಸಲ್ಟ್ ಬರುವಾಗ. ಯಾವ ಸಿಸ್ಟರ್ಸ್ ನಿಮಗೆ ಅಪ್ಡೇಟ್ ಮಾಡಿದರು? ಆ ಪಾಸಿಟಿವ್ ರಿಸಲ್ಟ್ನ ಕೇಳಿದಾಗ ನಿಮಗೆ ಅದನ್ನ ಹೇಗೆ ಸೆಲೆಬ್ರೇಟ್ ಮಾಡ್ಕೊಂಡು?
ಇವರು ಮಮತಾ ಸಿಸ್ಟ್ರು ಹೇಳಿದ್ದು ನನಗೆ ಪಾಸಿಟಿವ್ ಅಂತ.
ನಮಗೆ ನಮ್ಮ ಮನೋಜ್ ಅವರು ಸಪೋರ್ಟ್ ಮಾಡಿ ಹೇಳಿದರು.
ಓಕೆ. ಆ ಮೂಮೆಂಟ್ ನೀವು ಪಾಸಿಟಿವ್ ಅಂತ ಅಂದಾಗ ನಿಮ್ಗೆ ಹೇಗೆ ಅನ್ನಿಸ್ತು ಮ್ಯಾಮ್? ನಿಮ್ಗೆ ಹೋಪ್ ಇತ್ತಾ ನನಗೆ ಪಾಸಿ
ಅಂದರೆ ನಮ್ಮ ಮದುವೆಯಾಗಿ ಹನ್ನೊಂದು ವರ್ಷದಲ್ಲಿ ನನಗೆ ಒಂದು ಸತಿನೂ ಪಾಸಿಟಿವ್ ಬಂದೇ ಇರಲಿಲ್ಲ. ಅವ್ರು ಫಸ್ಟು ನನಗೆ ಪಾಸಿಟಿವ್ ಅಂದಾಗ ನನಗೆ ಒಂಥರ ವೈಬ್ರೇಷನ್ ಆಗಿ ಅಳು ಬಂದು ಅವ್ರನ್ನೇ ಹಗ್ ಮಾಡಿಕೊಂಡು ಅತ್ತು ಬಿಟ್ಟಿದ್ದೆ ನಾನು.
ಓಕೆ.
ಅದು ಆಮೇಲೆ ಇವ್ರಿಗೆ ಅವ್ರು ಹೇಳಿದರು ಮನೋಜ್.
ನಮ್ಮ ಪಿ ಜಿ ಫೆಸಿಲಿಟಿ ಹೇಗೆ ಅನ್ನಿಸ್ತು?
ಹಾಂ.
ಪಿ ಜಿ ಚೆನ್ನಾಗಿರುತ್ತೆ ಮ್ಯಾಮ್. ಅಂದರೆ ಅಲ್ಲೂ ಫುಡ್ಡೇ ಆಗಲಿ ಟೈಮ್ ಟೈಮ್ಗೂ ತಂದು ಕೊಡ್ತಾರೆ. ಮತ್ತು ಸಿಸ್ಟ್ರು ಅಷ್ಟೇ ಬಂದು ಟೈಮ್ ಕರೆಕ್ಟಾಗಿ ಇಂಜೆಕ್ಷನ್ ಎಲ್ಲ ಹಾಕ್ತಾರೆ. ಅಲ್ಲೂ ಏನೂ ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿರ್ಬೋದು. ಮನೆ ಥರನೇ ಅಲ್ಲೂ ಇದಿರುತ್ತೆ. ಬಟ್ಟೆ ಎಲ್ಲ ವಾಶ್ ಮಾಡಿಕೊಡ್ತಾರೆ ಅವರೇ.
ಓಕೆ.
ಅವರು ಕೇರ್ ಮಾಡಿ ನೋಡ್ಕೊತಾರೆ. ಅಲ್ಲಿ ಆಂಟಿ ಒಬ್ರು ಆಯಾ ಆಂಟಿ ಇರ್ತಾರೆ, ಅವರು ಚೆನ್ನಾಗಿ ನೋಡ್ಕೊತಾರೆ.
ಮ್ಯಾಮ್, ನಿಮಗೆ ಅದೇ ಈಗ ಔಟ್ಸೈಡ್ ನಿಮ್ಮ ಥರ ತುಂಬ ಕಪಲ್ಸ್ ಮಕ್ಳಿಲ್ಲದೆ ಒದ್ದಾಡ್ತಿರ್ತಾರೆ, ಅಲ್ಲಿ ಹೋಗೋದು ಇಲ್ಲಿ ಹೋಗೋದು ಅಂತ. ಬಟ್ ಅಂಥ ಕಪಲ್ಸಿಗೆ ನೀವು ಗರ್ಭಗುಡಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಅದು ಒಂಥರ ಹಿಂಸೆ ಮೇಡಮ್. ಅವರು ತುಂಬ ನಾವು ಪಟ್ಟ ನೋವು ಅಂದರೆ ಅದನ್ನು ಯಾರೂ ನೋವು ಪಡೋದು ಬೇಡ. ಬಂದು ಅವರು ಏನೋ ಒಂದು ಸಕ್ಸಸ್ ರೇಟ್ ಮಾಡ್ಕೊಳ್ಳಿ. ಯಾಕೆಂದರೆ ನಾವು ಬೇರೆಯವ್ರದ್ದು ನಾವು ಇದು ಮಾಡ್ಕೊಂಡಕ್ಕೆ ಹೋದಾಗ ಅವ್ರಿಗೆ ಮನ್ಸಲ್ಲಿ ಒಂದು ಸ್ವಲ್ಪ ಮುಜುಗರ ಇರುತ್ತೆ. ನಮ್ಮದನ್ನೇ ನಾವು ಇಷ್ಟು ಅಷ್ಟು ಮೇಡಮ್ ಹೇಳ್ದ ಥರ ಇಷ್ಟು ಕಮ್ಮಿ ಸಿಕ್ಕಿ ಅದರಲ್ಲೂ ನಮ್ಗೆ ಪಾಸಿಟಿವ್ ಕೊಟ್ಟಿದ್ದಾರೆ ಅಂದರೆ ಅದಕ್ಕೆ ಡಾಕ್ಟ್ರ್ ಎಫೆಕ್ಟ್ ತುಂಬ ಇರುತ್ತೆ. ಆ ಥರ ಅವ್ರು ಬಂದು ಅವರು ಒಂದು ಖುಷಿ ಪಡ್ಬೋದು. ಯಾಕೆಂದರೆ ಲೈಫಲ್ಲಿ ಇರೋದೇ ನಮ್ಗೆ, ನಾವು ಏನು ಕಷ್ಟಪಡ್ತೀವಿ, ನಮ್ಮ ಮಕ್ಳಿಗೋಸ್ಕರ ಕಷ್ಟಪಡ್ತೀವಿ.
ಹೌದು.
ಹಂಗಾಗಿ ಅವ್ರ ಮಕ್ಕಳೇ ಇಲ್ಲ ಅಂದರೆ ಅವ್ರು ಏನಕ್ಕೆ ಕಷ್ಟಪಡಬೇಕು ಅನ್ನೋ ಒಂದು ಫೀಲ್ ಬಂದ್ಬಿಡುತ್ತೆ. ಆ ಫೀಲ್ ಬರೋದು ಬೇಡ, ಖುಷಿಯಾಗಿರಲಿ ಜೀವನದಲ್ಲಿ ಅನ್ನೋದೊಂದು ಕೇಳ್ಕೊತೀನಿ ಬೇರೆಯವ್ರಿಗೆ.
ನೀವು ಸಹ ಅಷ್ಟೇ ಸರ್, ಖುಷಿ ಖುಷಿಯಾಗಿರಿ ಲೈಫಲ್ಲಿ. All the best, congratulations both of you.
Thank you.
Thank you.
ಹಾಂ.